ನಮಸ್ಕಾರ ಸ್ನೇಹಿತರೆ, ಕ್ಲಾಸಿಕ್ kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಿನ ಬೆಳಗಾದರೆ ನಾವೆಲ್ಲರೂ ರಸ್ತೆಯಲ್ಲಿ ಓಡಾಡಬೇಕಾದರೆ ಶಾಲಾ ವಾಹನಗಳನ್ನು ಗಮನಿಸಿಯೇ ಇರುತ್ತೇವೆ. ಆದರೆ ಎಲ್ಲ ಶಾಲಾ ವಾಹನಗಳು ಸಹ ಹಳದಿ ಬಣ್ಣದಲ್ಲಿಯೇ ಇರುತ್ತದೆ. ಯಾಕೆ ಎಂದು ಎಂದಾದರೂ ಯೋಚಿಸಿದರೆ ಆ ಪ್ರಶ್ನೆಗೆ ಇದೋ ಇಲ್ಲಿದೆ ಉತ್ತರ. ಉತ್ತರ ತಿಳಿಯಲು ಪೂರ್ತಿ video ನೋಡಿ. ಸಂಶೋಧನೆಗಳ ಅನುಸಾರ ತಜ್ಞರು ಹೇಳುವ ಪ್ರಕಾರ ಕೆಂಪು ಮತ್ತು ಹಳದಿ ಬಣ್ಣವನ್ನು ನಮ್ಮ ಕಣ್ಣುಗಳು ಬಹಳ ಬೇಗನೆ ಗುರುತಿಸುತ್ತವೆ. ಕೆಂಪು ಬಣ್ಣವನ್ನು ಡೇಂಜರ್ ಸೈನ್ ಎಂದು ಎಲ್ಲರೂ ಹೇಳುವುದು ನಮಗೆಲ್ಲ ಗೊತ್ತೇ ಇದೆ. ಅದೇ ಕಾರಣಕ್ಕಾಗಿಯೇ ಸಿಗ್ನಲ್ನಲ್ಲಿ ನಾವು ಕೆಂಪು ಬಣ್ಣವನ್ನು ಬಳಸುತ್ತೇವೆ. ಹಾಗೆ ಇನ್ನು ಉಳಿದ ಬಣ್ಣ ಹಳದಿ. ಹಳದಿ ಬಣ್ಣವನ್ನು ಶಾಲಾ ವಾಹನಗಳಿಗೆ ಕೊಡಲಾಗಿದೆ. ಬರೀ ನಮ್ಮ ಭಾರತದಲ್ಲಿಯೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ಎಲ್ಲಿಗೆ ಹೋದರೂ ಸಹ ಶಾಲಾ ವಾಹನಗಳ ಬಣ್ಣ ಹಳದಿ ಬಣ್ಣವೇ ಆಗಿರುತ್ತದೆ. ಇದು ವಿಶ್ವದಲ್ಲಿ ಡಿಸೈಡ್ ಆಗಿ ಮಾಡಿರುವಂತಹ ಒಂದು ನಿಯಮ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಮೆರಿಕಾ ದೇಶದಲ್ಲಿ ನಡೆದ ಸಭೆಯಲ್ಲಿ ಹಳದಿ ಬಣ್ಣ ಬೇರೆ ಎಲ್ಲ ಬಣ್ಣಕ್ಕಿಂತ ಒಂದು ಪಾಯಿಂಟ್ ಎರಡು ನಾಲ್ಕರಷ್ಟು ಹೆಚ್ಚಾಗಿ ಮನುಷ್ಯರು ಬಣ್ಣವನ್ನು ಆಕರ್ಷಿಸಿದ್ದಾರೆ ಎಂದು ತಿಳಿಯಲಾಗುತ್ತದೆ. ಹಾಗಾಗಿ ಈ ಬಣ್ಣವನ್ನು ಶಾಲಾ ವಾಹನಗಳಿಗೆ ಕೊಡಲಾಗಿದೆ. ಸ್ಕೂಲ್ ವ್ಯಾನ್ಗಳು ಎಂದ ಮೇಲೆ ಅದರೊಳಗೆ ಹೆಚ್ಚಾಗಿ ಪ್ರಯಾಣ ಮಾಡುವುದು ಮಕ್ಕಳು. ಹಾಗಾಗಿ ಮಕ್ಕಳಿಗೆ ಯಾವುದೇ ತೊಂದರೆಯಾಗಬಾರದು, ವಾಹನ ಬರುವಾಗಲೇ ಅದರ ಬಣ್ಣ ತಿಳಿದು ಇದನ್ನು ಶಾಲಾ ವಾಹನ ಎಂದು ತಿಳಿಯಬೇಕು ಎನ್ನುವ ಉದ್ದೇಶದಿಂದಲೇ ಎಲ್ಲ ಶಾಲಾ ವಾಹನಗಳು ಹಳದಿ ಬಣ್ಣದಲ್ಲಿಯೇ ಇರಬೇಕು ಎಂದು ಇಡೀ ವಿಶ್ವದಾದ್ಯಂತ ನಿಯಮವನ್ನು ಜಾರಿಗೊಳಿಸಲಾಗಿದೆ. ಇದೇ ಕಾರಣಕ್ಕಾಗಿ ಶಾಲಾ ವಾಹನಗಳು ಹಳದಿ ಬಣ್ಣದಲ್ಲಿ ಇರುವುದು. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.